ಎಲ್ಲರಿಗೂ ನಮಸ್ಕಾರ. ಕನ್ನಡ ಸಾಹಿತ್ಯ ಸಹೃದಯ ಬಂಧುಗಳೇ, ಸುಕೃತಿ ಪುಸ್ತಕ ಪರಿಚಯ ಮಾಲಿಕೆಯಡಿಯಲ್ಲಿ ನಾನು ಪರಿಚಯ ಮಾಡಿಕೊಡುವುದಕ್ಕಾಗಿ ಕನ್ನಡದ ಒಂದು ವ್ಯಾಕರಣ ಗ್ರಂಥವನ್ನು ಇವತ್ತು ಆಯ್ಕೆ ಮಾಡಿಕೊಂಡಿದ್ದೇನೆ. ಸಹೃದಯ ಬಂಧುಗಳೇ, ನಮ್ಮ ಕನ್ನಡದಲ್ಲಿ ತುಂಬ ಪ್ರಸಿದ್ಧವಾದಂತಹ ಒಂದು ವ್ಯಾಕರಣ ಗ್ರಂಥ ಶಬ್ದಮಣಿ ದರ್ಪಣ. ಈ ಒಂದು ಶಬ್ದಮಣಿ ದರ್ಪಣ ಎನ್ನುವಂತಹ ವ್ಯಾಕರಣ ಗ್ರಂಥವನ್ನು ನಾನು ಇವತ್ತು ಪರಿಚಯಿಸುವುದಕ್ಕೆ ಪ್ರಯತ್ನಿಸುತ್ತಿದ್ದೇನೆ. ಕ್ರಿಸ್ತಶಕ 13ನೇ ಶತಮಾನದ ಮಧ್ಯಭಾಗದಲ್ಲಿ ಜೀವಿಸಿದ್ದಂತಹ ಕೇಶಿರಾಜ ಎನ್ನುವ ಒಬ್ಬ ಜೈನ ಧರ್ಮೀಯ ವೈಯಾಕರಣಿ ಈ ಶಬ್ದಮಣಿ ದರ್ಪಣ ಎನ್ನುವ ವ್ಯಾಕರಣ ಗ್ರಂಥವನ್ನು ಬರೆದಿದ್ದಾನೆ. ವ್ಯಾಕರಣ ಬಲ್ಲವರನ್ನ, ವ್ಯಾಕರಣ ತಜ್ಞರನ್ನ ಅಥವಾ ವ್ಯಾಕರಣ ಗ್ರಂಥವನ್ನು ಬರೀತಕ್ಕಂತಹವರನ್ನ ವೈಯಾಕರಣಿಗಳು ಎಂದು ಕರೆಯುವುದು ರೂಢಿ. ಬಂಧುಗಳೇ, ಕನ್ನಡದಲ್ಲಿ ಅದಕ್ಕೂ ಪೂರ್ವದಲ್ಲಿ ವ್ಯಾಕರಣ ಗ್ರಂಥವೊಂದನ್ನು ಎರಡನೇ ನಾಗವರ್ಮ ಎನ್ನುವ ಆತ ಬರೆದಿದ್ದರೂ ಕೂಡ ಅದು ಸಂಸ್ಕೃತ ಭಾಷೆಯಲ್ಲಿ ವಿರಚಿತವಾಗಿತ್ತು. ತಾವು ಕೇಳಿರಬಹುದು, ಕರ್ನಾಟಕ ಭಾಷಾಭೂಷಣ ಎನ್ನುವಂತಹ ಒಂದು ಕೃತಿಯನ್ನು ಕ್ರಿಸ್ತಶಕ 1160ರ ಸುಮಾರಿನಲ್ಲಿದ್ದ ಎರಡನೇ ನಾಗವರ್ಮ ಎಂಬಾತ ರಚಿಸಿದ್ದ. ಕನ್ನಡದ ವ್ಯಾಕರಣವನ್ನು ಆತ ಸಂಸ್ಕೃತದಲ್ಲಿ ಹೇಳಿದ್ದರಿಂದ ಆ ಕೃತಿ ಅಷ್ಟು ಪ್ರಸಿದ್ಧಿಗೆ ಬಂದಿಲ್ಲ. ಆದರೆ ಕನ್ನಡ ವ್ಯಾಕರಣ ಶಾಸ್ತ್ರ ಪರಂಪರೆಯಲ್ಲಿ ಒಂದು ಮೈಲಿಗಲ್ಲು ಎಂದು ಹೆಸರಾಗಿರ್ತಕ್ಕಂಥ ಕೃತಿ ಶಬ್ದಮಣಿ ದರ್ಪಣ ಎನ್ನುವ ವ್ಯಾಕರಣ ಗ್ರಂಥ. ಪ್ರಾಚೀನ ಕರ್ನಾಟಕದಲ್ಲಿ ಕ್ರಿಸ್ತಶಕ 12 ಮತ್ತು 13ನೇ ಶತಮಾನದಲ್ಲಿ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದಂತಹ ದ್ವಾರಸಮುದ್ರದ ಹೊಯ್ಸಳರ ಆಳ್ವಿಕೆಯ ಕಾಲದಲ್ಲಿ ಕೇಶಿರಾಜ ಬದುಕಿದ್ದ. ಈತನ ತಾತ ಕವಿ ಸುಮನೋಬಾಣ ಎಂಬಾತ. ಏಕೆಂದರೆ ಕೇಶಿರಾಜ ಹೇಳಿಕೊಂಡಿದ್ದಾನೆ, ಯಾದವ ಕಟಕಾಚಾರ್ಯನ್ ಎಸೆವ ಕವಿ ಸುಮನೋಬಾಣನ ದೌಹಿತ್ರನ್ ಎಂ ಯೋಗಿ ಪ್ರವರ ಚಿದಾನಂದ ಮಲ್ಲಿಕಾರ್ಜುನನ ಸುತನ್ ಎಂ ಎಂಬುದಾಗಿ ಕೇಶಿರಾಜ ಹೇಳಿಕೊಂಡಿರುವ ಮಾತನ್ನು ಆಧಾರವಾಗಿಟ್ಟುಕೊಂಡು ದ್ವಾರಸಮುದ್ರದ ಹೊಯ್ಸಳರ ಆಸ್ಥಾನದಲ್ಲಿ ಕಟಕೋಪಾಧ್ಯಾಯ ಎಂಬಂತಹ ಒಂದು ಮಹತ್ವದ ಬಿರುದಿಗೆ ಪಾತ್ರನಾಗಿದ್ದ ಕವಿ ಸುಮನೋಬಾಣ ಎಂಬಾತನ ಮೊಮ್ಮಗ ದೌಹಿತ್ರ ಅಂತ ಪದ ಬಳಸಿಕೊಂಡಿರೋದ್ರಿಂದ ಕವಿ ಸುಮನೋಬಾಣನ ಮಗಳ ಮಗ ಕೇಶಿರಾಜ ಎಂಬುದಾಗಿ ತಿಳಿದು ಬರುತ್ತದೆ. ಅಷ್ಟೇ ಅಲ್ಲ, ಕನ್ನಡ ಸಾಹಿತ್ಯದಲ್ಲಿ ಸೂಕ್ತಿ ಸುಧಾರಣವ ಎನ್ನುವಂತಹ ಒಂದು ಸಂಕಲನ ಗ್ರಂಥವನ್ನು ಕೊಟ್ಟು ಹೋಗಿರುವ ಚಿದಾನಂದ ಮಲ್ಲಿಕಾರ್ಜುನ ಎನ್ನುವ ಕವಿ ಈ ಕೇಶಿರಾಜನ ತಂದೆ ಎಂಬುದಾಗಿ ನಮಗೆ ತಿಳಿದು ಬರುತ್ತದೆ. ಅಷ್ಟೇ ಅಲ್ಲ, ಕನ್ನಡ ಸಾಹಿತ್ಯದಲ್ಲಿ ತುಂಬ ಪ್ರಸಿದ್ಧನಾದಂತಹ ಒಬ್ಬ ಕವಿ ಜನ್ನ. ಯಶೋಧರ ಚರಿತೆ ಮತ್ತು ಅನಂತನಾಥ ಪುರಾಣ ಎನ್ನುವ ಕಾವ್ಯಗಳನ್ನು ಕೊಟ್ಟು ಹೋಗಿರುವ ಜನ್ನ ಎನ್ನುವ ಕವಿ ಈ ನಮ್ಮ ಕೇಶಿರಾಜನ ಸೋದರ ಮಾವ ಆಗಿದ್ದನು ಎಂಬುದಕ್ಕೆ ಆಧಾರಗಳು ದೊರೆಯುತ್ತವೆ. ಈ ಕೃತಿಯನ್ನು ಕುರಿತು ನಾವು ಮಾತನಾಡುವುದಾದರೆ, ಕ್ರಿಸ್ತಶಕ 13ನೇ ಶತಮಾನದ ಮಧ್ಯಭಾಗದಲ್ಲಿ, ಅಂದರೆ 1260ರ ಸುಮಾರಿನಲ್ಲಿ ಜೀವಿಸಿದ್ದ ಕೇಶಿರಾಜ ಹಳಗನ್ನಡ ಮತ್ತು ನಡುಗನ್ನಡ ಭಾಷೆಯ ವ್ಯಾಕರಣವನ್ನು ಇಲ್ಲಿ ನಮಗೆ ಕೊಟ್ಟು ಹೋಗಿದ್ದಾನೆ. ಕ್ರಿಸ್ತಶಕ 13ನೇ ಶತಮಾನ ಅಂದರೆ ಹಳಗನ್ನಡ ಮುಗಿದು ನಡುಗನ್ನಡ ಪ್ರಾರಂಭವಾಗಿದ್ದಂತಹ ಸಮಯ. ಭಾಷೆ ಒಂದು ಸಂಕ್ರಮಣ ಯುಗದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಹೊಂದಿರುತ್ತದೆ. ಅಂತಹ ಸಂದರ್ಭದಲ್ಲಿ ಆಗಿರಬಹುದಾದಂತಹ ಪದಪ್ರಯೋಗಗಳನ್ನು ಗಮನಿಸಿದ್ದ ಕೇಶಿರಾಜ ಒಂದು ಭಾಷೆಯ ಸುಭಗತೆಯನ್ನು, ಒಂದು ಭಾಷೆಯ ಶುದ್ಧತೆಯನ್ನು ಕಾಪಾಡುವುದಕ್ಕೆ ಇಂತಹ ಒಂದು ವ್ಯಾಕರಣ ಗ್ರಂಥವನ್ನು ಅನಿವಾರ್ಯವಾಗಿ ಬರೆಯಬೇಕಾಯಿತು ಅಂತ ಆತನೇ ಹೇಳಿಕೊಂಡಿದ್ದಾನೆ. ಆ ಸಮಯದಲ್ಲಿದ್ದಂಥ ಅನೇಕ ಲಾಕ್ಷಣಿಕರು ಒತ್ತಾಯ ಮಾಡಿದ್ದರಿಂದ ತಾನು ಈ ಶಬ್ದಮಣಿ ದರ್ಪಣವೆಂಬ ವ್ಯಾಕರಣ ಗ್ರಂಥವನ್ನು ರಚಿಸಿದೆ ಎಂಬುದಾಗಿ ಆತನೇ ಹೇಳಿಕೊಳ್ಳುತ್ತಾನೆ. ಈ ಗ್ರಂಥದಲ್ಲಿ ಒಟ್ಟು 10 ಪ್ರಕರಣಗಳು ಇವೆ. ಪ್ರಕರಣ ಅಂದರೆ ಅಧ್ಯಾಯ ಎಂಬ ಅರ್ಥದಲ್ಲಿ ಆತ ಪ್ರಕರಣ ಎಂದು ಕರೆಯುತ್ತಾನೆ. ನಮ್ಮ ಬೇರೆ ಬೇರೆ ಕವಿಗಳು ಸಂಧಿ, ಪರ್ವ, ಆಶ್ವಾಸ ಎಂದೆಲ್ಲ ಕರೆಯುವಂತೆ ಈ ವೈಯಾಕರಣಿ ತನ್ನ ಕೃತಿಯಲ್ಲಿ ಪ್ರಕರಣ ಎಂಬ ಪದವನ್ನು ಬಳಸಿಕೊಳ್ಳುತ್ತಾನೆ. ಒಟ್ಟು 10 ಪ್ರಕರಣಗಳು ಶಬ್ದಮಣಿ ದರ್ಪಣದಲ್ಲಿ ಇವೆ. ಅವುಗಳಲ್ಲಿ ಮೊದಲನೆಯ 2 ಪ್ರಕರಣಗಳು ಆತನ ವೈಯಕ್ತಿಕ ವಿಚಾರಗಳನ್ನು ಹೇಳಿಕೊಳ್ಳುವುದಕ್ಕೂ ಮತ್ತು ಅಕ್ಷರಗಳ ಬಗೆಗೆ ತಿಳಿಸಿಕೊಡುವುದಕ್ಕೂ ಮೀಸಲಾಗಿರುವುದರಿಂದ ವ್ಯಾಕರಣದ ದೃಷ್ಟಿಯಿಂದ ಅಷ್ಟು ಅವು ಪ್ರಮುಖವಾಗುವುದಿಲ್ಲ. ಆತನೇ ಅಂದರೆ ಕೇಶಿರಾಜನೇ ತನ್ನ ಕೃತಿಯಲ್ಲಿ ಸಂಧಿ ಪ್ರಕರಣ, ನಾಮ ಪ್ರಕರಣ, ಸಮಾಸ ಪ್ರಕರಣ, ತದ್ಧಿತ ಪ್ರಕರಣ, ಆಖ್ಯಾತ ಪ್ರಕರಣ, ಧಾತು ಪ್ರಕರಣ, ಅಪಭ್ರಂಶ ಪ್ರಕರಣ ಮತ್ತು ಅವ್ಯಯ ಪ್ರಕರಣಗಳೆಂಬ 8 ಪ್ರಕರಣಗಳಿವೆ ಎಂಬುದಾಗಿ ಹೇಳಿಕೊಂಡಿದ್ದಾನೆ. ಬಂಧುಗಳೇ, ಅಕ್ಷರಗಳು ಎಂದರೇನು, ಪದರಚನೆ ಹೇಗಾಗಬೇಕು, ವಾಕ್ಯ ರಚನೆ ಹೇಗಿರಬೇಕು, ಇವೆಲ್ಲವನ್ನು ಕೂಡ ವಿಶದವಾಗಿ ಇಲ್ಲಿ ಆತ ಚರ್ಚಿಸುತ್ತಾನೆ. ತಾನು ಹೇಳ್ತಕ್ಕಂಥ ವಿಚಾರಗಳನ್ನು, ಅಂದರೆ ವ್ಯಾಕರಣ ಅಂಶಗಳನ್ನು ಆತ ಕಂದ ಪದ್ಯದಲ್ಲಿ ಹೇಳುತ್ತಾನೆ. ಹಳೆಗನ್ನಡದ ಕಂದ ಪದ್ಯಗಳಲ್ಲಿ ತನ್ನ ವ್ಯಾಕರಣದ ವಿಚಾರಗಳನ್ನು ಪ್ರತಿಪಾದಿಸಿದಂತಹ ಕೇಶಿರಾಜ ತಾನು ಪ್ರತಿಪಾದಿಸಿದ ವಿಚಾರಗಳಿಗೆ ಪ್ರಯೋಗಗಳನ್ನು, ನಾವು ಯಾವುದನ್ನು ಉದಾಹರಣೆಗಳು ಅಂತ ಕರಿತೀವೋ ಆ ಉದಾಹರಣೆಗಳನ್ನು ಕೊಟ್ಟು ತಾನು ಹೇಳಿದ್ದನ್ನು ಆತ ಸಮರ್ಥಿಸಿಕೊಳ್ಳುತ್ತಾನೆ. ಉದಾಹರಣೆಗೆ ಸಮಾಸಗಳು ಅಂತ ಹೇಳಿದಾಗ ಆ ಸಮಾಸಕ್ಕೆ ಲಕ್ಷಣವನ್ನು ಹೇಳಿ ಅದಕ್ಕೆ ಸೂಕ್ತವಾದ ಪ್ರಯೋಗಗಳನ್ನು ಅವನಿಗಿಂತ ಮುಂಚೆ ಆಗಿ ಹೋಗಿದ್ದ ಕವಿಗಳ ಕಾವ್ಯಗಳಿಂದ ಆಯ್ದುಕೊಂಡು ಪ್ರಯೋಗಗಳನ್ನು ಕೊಡುತ್ತಾನೆ. ತಾನು ಹೇಳಬೇಕಾದ ವಿಚಾರವನ್ನು ಕಂದ ಪದ್ಯದಲ್ಲಿ ಹೇಳಿದ ಬಳಿಕ ಅದನ್ನೇ ಮತ್ತೊಮ್ಮೆ ಗದ್ಯದಲ್ಲಿ ಬರೆದು ಗದ್ಯವನ್ನು ವೃತ್ತಿ ಎಂದು ಕರೆಯುತ್ತಾನೆ. ಈ ವೃತ್ತಿಯನ್ನು ಯಾಕೆ ಬರೆದೆ ಎಂಬುದಕ್ಕೂ ಕೂಡ ಆತ ಪ್ರಾರಂಭದಲ್ಲಿ ತಿಳಿಸುತ್ತಾನೆ. ಏಕೆಂದರೆ ಪದ್ಯದಲ್ಲಿ ಹೇಳುತ್ತಿರುವಾಗ ಪದಗಳು ಆ ಕಡೆ ಈ ಕಡೆ ಹೋಗುತ್ತವೆ. ಏಕೆಂದರೆ ಅಲ್ಲಿ ಪ್ರಾಸ, ಯತಿ, ಛಂದಸ್ಸಿನ ಕೆಲವು ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ಹಾಗಾಗಿ ಪದಗಳು ಅತ್ತ ಇತ್ತ ಹೋಗಿರುವುದರಿಂದ ಓದುಗರಿಗೆ ಅನ್ವಯ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಕಷ್ಟವಾದಾಗ ಗೊಂದಲ ಉಂಟಾಗಬಾರದು ಎನ್ನುವ ಕಾರಣಕ್ಕೆ ತಾನು ಕಂದ ಪದ್ಯದಲ್ಲಿ ಹೇಳಿದಂತಹ ವಿಚಾರವನ್ನೇ ಆತ ಮತ್ತೊಮ್ಮೆ ಗದ್ಯದಲ್ಲಿ ಸರಳವಾಗಿ ಬರೆದು ಅದನ್ನು ವೃತ್ತಿ ಎಂದು ಕರೆಯುತ್ತಾನೆ. ಆ ವೃತ್ತಿಯ ನಂತರ ಪ್ರಯೋಗಗಳನ್ನು ಕೊಡುತ್ತಾನೆ. ಯಾವ ಯಾವ ಕವಿಗಳ ಪ್ರಯೋಗಗಳನ್ನು ನಾನು ತೆಗೆದುಕೊಂಡಿದ್ದೇನೆ ಎಂಬುದಾಗಿ ಹೇಳುತ್ತಲೇ ತನ್ನ ಪೂರ್ವ ಕವಿಗಳನ್ನು ಸ್ಮರಿಸುತ್ತಾನೆ. ಗಜಗನ, ಗುಣನಂದಿಯ, ಮನಸಿಜನ, ಅಸಗನ, ಚಂದ್ರಭಟ್ಟ, ಗುಣವರ್ಮ, ಶ್ರೀವಿಜಯ, ಪೊನ್ನನ, ಪಂಪನ, ಸುಜನೋತ್ತಂಸನ ಸುಮಾರ್ಗವು ಇದರೊಳೆ ಲಕ್ಷ್ಯಂ ಅನ್ನುತ್ತಾನೆ. ಹೌದು, ಲಕ್ಷ್ಯವಾಗಿ ಅಂದರೆ ನಿದರ್ಶನಗಳಾಗಿ ಆತ ಉದಾಹರಣೆಗಳಾಗಿ ಅಂತಹ ಕೆಲವು ಕವಿಗಳ ಕಾವ್ಯಗಳಿಂದ ಪ್ರಯೋಗಗಳನ್ನು ಆರಿಸಿಕೊಡುತ್ತಾನೆ ಕೇಶಿರಾಜ. ಬಂಧುಗಳೇ, ಕೇಶಿರಾಜನ ಶಬ್ದಮಣಿ ದರ್ಪಣ ತುಂಬ ಕಷ್ಟಕರವಾದಂತಹ ಕೆಲವು ವ್ಯಾಕರಣ ನಿಯಮಗಳನ್ನು ಒಳಗೊಂಡಿದೆ ಎಂಬುದಾಗಿ ನಮ್ಮ ಕೆಲವು ಅಧ್ಯಾಪಕರು, ಕೆಲವು ವಿದ್ಯಾರ್ಥಿಗಳು ಮಾತನಾಡುವುದು ಉಂಟು. ಆದರೆ ಹಳಗನ್ನಡದ ವ್ಯಾಕರಣ ಅತ್ಯಂತ ಸರಳವಾಗಿ ಆತ ತಿಳಿಸಿಕೊಡುತ್ತಾನೆ. ಯಾವುದೇ ಕಾರಣಕ್ಕೂ ಅಲ್ಲಿರುವ ವ್ಯಾಕರಣದ ಕಟ್ಟುಪಾಡುಗಳು ಅಥವಾ ವ್ಯಾಕರಣದ ನಿಯಮಗಳು ಎಲ್ಲಿಯೂ ಗೊಂದಲಕ್ಕೆ ಅವಕಾಶ ಮಾಡಿಕೊಡದಂತೆ ಎಲ್ಲೆಲ್ಲಿ ಪದಗಳು ಅಪಪ್ರಯೋಗವಾಗುತ್ತಿದ್ದವೋ ಅಂಥವುಗಳನ್ನು ತಪ್ಪಿಸುವುದಕ್ಕೆ ಆತ ಪ್ರಯತ್ನ ಮಾಡುತ್ತಾನೆ. ಅದುವರೆಗೂ ಯಾರೂ ಗಮನಿಸದೇ ಇದ್ದಂತಹ ಕೆಲವು ವ್ಯಾಕರಣದ ವಿಶಿಷ್ಟ ವಿಚಾರಗಳನ್ನು ಈ ಕೃತಿಯಲ್ಲಿ ಕೇಶಿರಾಜ ಪ್ರತಿಪಾದಿಸಿ ಅವುಗಳ ಬಗ್ಗೆ ವಿವರಣೆ ಕೊಡುತ್ತಾನೆ. ಗಮಕ ಸಮಾಸ, ರಳ ಕುಳ ಕ್ಷಳ, ಶ್ರುತಿ ಸಹ್ಯ ಸಂಧಿ, ಸತಿ ಸಪ್ತಮಿ, ಶಿಥಿಲದ್ವಿತ್ವ, ಹೀಗೆ ಸುಮಾರು 8 ಪ್ರಮುಖ ಲಕ್ಷಣಗಳನ್ನು ಕೇಶಿರಾಜ ತನ್ನ ವ್ಯಾಕರಣ ಗ್ರಂಥದಲ್ಲಿ ಪ್ರಸ್ತಾಪಿಸುತ್ತಾನೆ. ಸಂಸ್ಕೃತದಲ್ಲಿ ತುಂಬ ನಿಯತವಾಗಿ ಪಾಲನೆಯಾಗುತ್ತಿದ್ದಂತಹ ಯತಿ ಎಂಬುದನ್ನು ನಮ್ಮ ಕನ್ನಡ ಕವಿಗಳು ಮೀರಿ ಅವರಿಗಿಂತಲೂ ಹೆಚ್ಚು ಬಳಕೆಯಾಗುತ್ತಿದ್ದಂತಹ ಪ್ರಾಸ, ಅದರಲ್ಲಿಯೂ ಆದಿಪ್ರಾಸವನ್ನು ನಮ್ಮ ಕನ್ನಡ ಕವಿಗಳು ಹೇಗೆ ಅದನ್ನು ಒಪ್ಪಿಕೊಂಡರು ಮತ್ತು ಅದನ್ನು ಹೇಗೆ ಅಪ್ಪಿಕೊಂಡರು. ಯತಿಯನ್ನು ಮೀರಿ ಇವರು ಕನ್ನಡದಲ್ಲಿ ಪ್ರಾಸಕ್ಕೆ ಹೆಚ್ಚು ಮಹತ್ವ ಕೊಟ್ಟರು ನಮ್ಮ ಕನ್ನಡದ ಕವಿಗಳು ಎಂಬುದನ್ನು ಕವಿರಾಜ ಮಾರ್ಗದಲ್ಲಿಯೂ ಶ್ರೀ ವಿಜಯ ಹೇಳಿದ್ದ. ಕೇಶಿರಾಜನೂ ಕೂಡ ಆ ಬಗ್ಗೆ ಪ್ರಸ್ತಾಪಿಸುತ್ತಾನೆ. ಏಕೆಂದರೆ ಯತಿ ಎಂಬುದು ಸಂಸ್ಕೃತದಲ್ಲಿ ನಿಯತವಾಗಿತ್ತು, ನಮ್ಮ ಕನ್ನಡದ ಕವಿಗಳಿಗೆ ಅದು ಅಷ್ಟು ಮುಖ್ಯವಾಗಲಿಲ್ಲ. ಕೇಶಿರಾಜ ತನ್ನ ಶಬ್ದಮಣಿ ದರ್ಪಣದಲ್ಲಿ ಅದನ್ನು ಹೇಳುತ್ತಾ ನಮ್ಮ ಕವಿಗಳು ಪ್ರಾಸಕ್ಕೆ ಹೆಚ್ಚು ಮಹತ್ವ ಕೊಟ್ಟರು. ಶ್ವಾಸ ಹೋದರೂ ಪರವಾಗಿಲ್ಲ, ಪ್ರಾಸ ಬಿಡಬಾರದು ಎನ್ನುವಂತಹ ಒಂದು ಮಾತಿತ್ತು. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಕನ್ನಡದ ಅಸಾಧಾರಣ ಲಕ್ಷಣಗಳು ಅಂತ ಹೇಳಿ ಕೇಶಿರಾಜ ತುಂಬ ವಿನೀತನಾಗಿ ಬೇರೆ ಯಾರು ಹೇಳದೇ ಇದ್ದಂತಹ ಈ ಕೆಲವು ವಿಚಾರಗಳನ್ನು ನನ್ನ ಕೃತಿಯಲ್ಲಿ ನಾನು ವಿಶದಪಡಿಸಿದ್ದೇನೆ, ನಾನು ಚರ್ಚಿಸಿದ್ದೇನೆ ಎಂಬುದಾಗಿ ಅತ್ಯಂತ ವಿನಯವಂತಿಕೆಯಿಂದಲೇ ಹೇಳಿಕೊಂಡಿದ್ದಾನೆ. ಪ್ರಾರಂಭದಲ್ಲಿಯೇ ಕೇಶಿರಾಜ ತನ್ನ ಕೃತಿಯನ್ನು ಕುರಿತು ಮಾತನಾಡುತ್ತಾ, ಅವಧರಿಪುದು ವಿಬುಧರ್ ದೋಷವು ಇದರೊಳ್ಳಿ ಏನಾನು ಮುಳ್ಳೊಡಂ ಪ್ರಿಯದಿಂ ತಿರ್ದುವುದು ಗುಣಯುಕ್ತಮುಂ ದೋಷ ವಿದೂರಮುಂ ಹಾಗೆ ಮೆಚ್ಚಿ ಕೈಕೊಳ್ಳುವುದಿದಂ ಎಂಬುದಾಗಿ ಹೇಳುತ್ತಾನೆ. ಅಂದರೆ ವಿದ್ವಾಂಸರಾಗಿರ್ತಕ್ಕಂಥವರು ನನ್ನ ಕೃತಿಯನ್ನ ದಯವಿಟ್ಟು ಒಪ್ಪಿಕೊಳ್ಳಿ, ಇದರಲ್ಲಿ ಏನಾದರೂ ದೋಷಗಳು ಉಂಟಾಗಿದ್ದರೆ ಕೈ ತಪ್ಪಿನಿಂದಲೋ ಕಣ್ತಪ್ಪಿನಿಂದಲೋ ಅನವಧಾನದಿಂದಲೋ ನನ್ನ ಈ ಕೃತಿಯಲ್ಲಿ ಏನಾದರೂ ತಪ್ಪುಗಳಾಗಿದ್ದರೆ ದಯವಿಟ್ಟು ಅದನ್ನು ಪ್ರೀತಿಯಿಂದ ತಿದ್ದಿರಿ, ಯಾವುದೇ ಪೂರ್ವಾಗ್ರಹವಿಲ್ಲದೆ ಅದನ್ನು ಒಪ್ಪಿಕೊಳ್ಳಿ. ಗುಣಯುಕ್ತವೂ ದೋಷದಿಂದ ದೂರವೂ ಆಗಿದ್ದರೆ ಮೆಚ್ಚಿ ಇದನ್ನು ಸ್ವೀಕರಿಸಿ ಎಂಬುದಾಗಿ ಹೇಳಿಕೊಳ್ಳುತ್ತಾನೆ. ವ್ಯಾಕರಣ ಎಂಬುದೇ ಶಬ್ದ ಬೋಧನಾಶಾಸ್ತ್ರ, ಶಬ್ದ ಅರ್ಥ ನಿರ್ಣಾಯಕ ಶಾಸ್ತ್ರ. ಆದ್ದರಿಂದ ಆತ ಶಬ್ದಾಧಿದೇವತೆ, ನಾವು ಯಾರನ್ನ ವಾಗ್ದೇವಿ ಅಂತ ಕರೀತೀವಿಯೋ ಆ ಸರಸ್ವತಿಯನ್ನ ಕೇಶಿರಾಜ ತನ್ನ ಮನದುಂಬಿ ಅವಳನ್ನು ಪ್ರಾರ್ಥಿಸುತ್ತಾನೆ. ಶ್ರೀ ವಾಗ್ದೇವಿಗೆ ಶಬ್ದದಿನ್ ಆವಾವ ಇಂದ್ರಿಯದ ವಿಷಯಮಂ ಶ್ರೋತ್ರದೊಳು ಉದ್ಭಾವಿಪ ನಿರ್ಮಲ ಮೂರ್ತಿಗೆ ಇಳಾ ವಂದ್ಯೆಗೆ ಶಾಸ್ತ್ರ ಮುಖದೊಳ್ ಅವನತನ ಪೆಂ. ನನ್ನ ಶಾಸ್ತ್ರದ ಪ್ರಾರಂಭದಲ್ಲಿಯೇ ಈ ನಿರ್ಮಲ ಮೂರ್ತಿಗೆ ಇಳಾ ವಂದ್ಯೆಗೆ ಯಾವ ಯಾವ ಇಂದ್ರಿಯಗಳ ವಿಷಯಗಳೆಲ್ಲ ಇವೆಯೋ ಅವೆಲ್ಲವನ್ನೂ ಕೂಡ ಶಬ್ದಗಳ ಮೂಲಕವೇ ನಮ್ಮಲ್ಲಿ ಅರ್ಥವನ್ನು ಸ್ಫುರಿಸುವಂತೆ ಮಾಡುವಂತಹ ವಾಗ್ದೇವಿಗೆ ನಾನು ನನ್ನ ಕೃತಿಯ ಪ್ರಾರಂಭದಲ್ಲಿಯೇ ನಮಿಸುತ್ತೇನೆ ಎಂದು ಹೇಳಿ ಕೇಶಿರಾಜ ಈ ಕೃತಿಯನ್ನು ಪ್ರಾರಂಭಿಸುತ್ತಾನೆ. ಬಂಧುಗಳೇ, ನಾವೆಲ್ಲರೂ ಕೂಡ ಈ ಶಬ್ದಮಣಿ ದರ್ಪಣ ಎನ್ನುವಂತಹ ವ್ಯಾಕರಣ ಗ್ರಂಥವನ್ನು ಓದಿದ್ದೇ ಆದರೆ ನಮ್ಮ ಕನ್ನಡದ ಕವಿಗಳು ಯಾರಿದ್ದಾರೆ, ಹಳಗನ್ನಡ ನಡುಗನ್ನಡದ ಕವಿಗಳು, ಅವರ ಕಾವ್ಯಗಳನ್ನು ಸುಲಲಿತವಾಗಿ ಸುಲಭಗ್ರಾಹ್ಯವಾಗುವಂತೆ ಮಾಡಿಕೊಳ್ಳುವುದಕ್ಕೆ ಸಾಧ್ಯ.
ಯಾವಾಗ ಪಂಪ, ಪೊನ್ನ, ರನ್ನ, ಜನ್ನ, ನಾಗಚಂದ್ರ, ನಾಗವರ್ಮ ಮೊದಲಾದ ಕವಿಗಳು ನಮಗೆ ಸುಲಭವಾಗುತ್ತಾರೆ ಅಂದರೆ ಈ ಕೇಶಿರಾಜನ ಹಳಗನ್ನಡದ ಶಬ್ದಮಣಿ ದರ್ಪಣವನ್ನು ನಾವು ಓದಬೇಕು. ಶಬ್ದಮಣಿ ದರ್ಪಣವೆಂಬಂತಹ ಹಳಗನ್ನಡ ವ್ಯಾಕರಣ ಗ್ರಂಥವನ್ನು ಓದಿಕೊಂಡರೆ ಮಾತ್ರ ನಮಗೆ ನಮ್ಮ ಹಳಗನ್ನಡ ಕಾವ್ಯಗಳನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯ. ಏಕೆಂದರೆ ಅಲ್ಲಿ ಬರುವ ಸಂಧಿಗಳು, ಸಮಾಸಗಳು, ಆಖ್ಯಾತ ಪ್ರತ್ಯಯಗಳು, ಕಾಲಸೂಚಕ ಪ್ರತ್ಯಯಗಳು, ವಿಭಕ್ತಿ ಪ್ರತ್ಯಯಗಳು ಇವೆಲ್ಲವನ್ನೂ ಕೂಡ ಸವಿವರವಾಗಿ ಕೇಶಿರಾಜ ಹಳಗನ್ನಡ ಭಾಷೆಯಲ್ಲಿ ವಿವರಿಸಿದ್ದಾನೆ. ಈ ಒಂದು ಸುಕೃತಿ ಎನ್ನುವಂತಹ ಪುಸ್ತಕ ಪರಿಚಯ ಮಾಲಿಕೆಯಡಿಯಲ್ಲಿ ಈ ಶಬ್ದಮಣಿ ದರ್ಪಣವೆನ್ನುವಂತಹ ಒಂದು ವ್ಯಾಕರಣ ಗ್ರಂಥವನ್ನು ಪರಿಚಯಿಸುವ ಅವಕಾಶ ನನಗೆ ದೊರೆತದ್ದು ನನ್ನ ಸುಕೃತವೆಂದು ಭಾವಿಸುತ್ತಾ ನಿಮಗೆಲ್ಲರಿಗೂ 69ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ನಮಸ್ಕಾರ.